ಭಜನಾ ಮಾಡೋ ಟೈಮ್ದಾಗ ಗಜ್ಮಾ ಮಾಡಿ.
ಏ ಆಯಿ, ಏ ಅಣ್ಣ, ಏ ನೋಡ್ರಿ, ಏ ಅಣ್ಣ ಆಯಿ,
ಏಯ್ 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 ಗಜಮಾ ಮುತ್ಯ
ನಾ ಮುತ್ತೆ ಆದ್ರ ನನ್ನ ಮಠದ ಭಕ್ತರ ಅವರೆಲ್ಲ. ಹಂಗ ಪಜ್ಜದ ಹಳೇದ ನಿಮ್ ಮರ್ಯಾಕ ಆಗಂಗಿಲ್ಲ ಅದ.
ಯಾವ್ದು? ಮತ್ತ ಅಕ್ಕಿ ಜೋಡಿನೇ ಇರ್ಬೇಕು, ಇಲ್ಲಿ ಯಾಕೆ ಬೇರೆದಕ್ಕಿ ನೋಡ್ಬೇಕು?
ಈಗ ಕೇಳಂಗಾರ ಮುತ್ತನ ಕೈ ಮೈ ಕೊಡ ಸಾಟ್ಲಿ ಬಿಡಕ್ಕ ಹೇಳ್ತೀನಿ.
ಹಾ,
ಹಾ, ಒನ್ಸ್ ಮೋರ್. ಬ್ಯಾರಲ್ ಅಂತಿರೋ ಏನಂತಿರೋ ಒಂದು ಕೇಳಲ್ಲ. ಭಾಳ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ ಅನುಕೂಲ ಆತ.
ಮತ್ತೆ ಬರ್ತೀನಿ.
ಓಕೆ, thank you. ಬರ್ಲಿ ಒಂದ್ಸರಿ ನಮ್ಮ ಮುತ್ತನ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳಿ ಹೊಡಿಲಾರ್ದ ಸುಮ್ ಕೂತೀರಿ, ಆ ಬಸವಣ್ಣ ಲಗುನ ನಿಮ್ಮನ್ನ
ನಮ್ಮ ರನ್ನ ಬೆಳಗಲಿ ಜನತೆಗೆ ಹೃದಯಪೂರ್ವಕ
ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಭಜನಾ ಮಾಡೋ ಟೈಮ್ದಾಗ ಗಜ್ಮಾ ಮಾಡಿ.
ಅಯ್
ಈ ಶ್ರಾವಣ
ಏ ಪ್ಲೀಸ್, ಗಜಮಾ ಅಂದ್ರೇನು?
ನಿಂಗೆ ಗೊತ್ತಾಗ್ಬೇಕನ, 11 ಅಮಾಸೆ ನಮ್ಮ ಕಾಕನಂತೆ ಬಾನಿ.
ಈ ಶ್ರಾವಣದಾಗ ಎಲ್ರು ಭಜನಾ ಮಾಡ್ಬೇಕಿತ್ತು, ಬಟ್ ಎಲ್ರು ಗಜ್ಮಾ ಮಾಡತ್ತಾರ. ದಿನೇಶ್,
ಓಕೆ, ಏ ಅವಿ ಏನ ಅಂದೆಲ್ಲ ಬಾಯಿಲೆ ಬಾಯ್ ನಮ್ಮ ಹುಡ್ರು ಹೇಳ್ತಾರ ಬಾಯಿ.
ಗಜ್ಮಾ ಅಂದ್ರೆ ಏನಂತ? ಈಕಿ ನೋಡಾಕ್ ಹೆಂಗದಾಳ್ರಿ?
ಅವನವನ ನಮ್ಮ ಇಲ್ಲಿ ಹೈವೇ ರೋಡಿಗೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳಪ್ಪ.
ಗಜ.
ಹಾಯ್,
ಹೊಳ ಮುಳ ಅವಿ ನೀ ನನ್ನಂತೆ ಬರ್ತಿಲ್ಲ, ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾ ಬಿದ್ರೆ ಅಪ್ಪ ಚಿನ್ನ.
ಎದರ್ಲೆ ಬಳಿಬೇಕು
ಹ್ಞೂ ಹೇಗದ ನೋಡಿ, 2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ. ನಮ್ಮವ್ವ ಕುಂತಾಳ ನೋಡ್, ನಾ ಹೋಗ್ಬಿಡ್ತೀನಿ ನೋಡು.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲ, ಹಳದಿ ಕಲರ್ ಸೀರೆ,
ನಿಮ್ಮವ ನಿನಗೆ ಏನು ತಿನ್ನಿಸ್ಬೇಕು ಹೇಳ?
ಪಾನಿಪುರಿ ಉಂಡಿ, ಆ ಹಾಲು.
ಹಾಲು ಕುಡ್ದಿಲ್ಲ ನೀ? ನಿನಗೆ ನಾ ಹೇಳ್ದಂಗ ಮಾಡ್ಯಾರ ಅವಳವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತಂದು ನಿಮ್ಮವ್ ನಿನಗೆ ದಿನ ಹಾಲಿನಾಗ ಹೇಲ್ ಹಾಕಿ ಕುಡ್ಸ್ಯಾಳ. ಏ ಹಾಲಲ್ಲಿ ಹೇಲ ಇದ ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ,
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿ ನೋಡಿ.
ಏ ಮನಸ್ಸು ಮಾಡಿದ್ರೆ ದಿನಕ್ಕೆ 50 ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು 3 ಬೇಡ 4 ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನ ಕಿಸ್ ಬಾಯಿ ಏನು?
ನಿಂಗೆ ಇನ್ನೊಂದು ಗೊತ್ತನ? ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರ್ದಲ್ ಕಕ್ಕ ಮ್ಯಾ ಬೀಸ್ ಸತ್ತಿಗೆತ್ರ.
ಯಾಕ?
ಇನ್ನೊಂದು ಗೊತ್ತ?
ನೋಡಲ್ಲಿ ರೆಡಿ, ನಿಮ್ಮ ಕಾಕ ರೆಡಿನದ ನೋಡಲ್ಲ.
ಏ ಅವಿ ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ.
ನಿಂಗೆ ಇನ್ನೊಂದು ಗೊತ್ತನ?
ಏನು?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕೆ ಬರ್ತಾರ ಅವ್ರು ಬಗ್ಗಾಕಲ್ಲಿ?
ನಿಮ್ಮ ಕರೆಕ್ಟಾಗಿ ಒಬ್ಬಾಕಿ ಜೋಡಿ.
ನಾವಂಗ ಕೇಳ.
ಹಾ ಹೇಳ.
ಮೊನ್ನೆ ನವರಾತ್ರಿಗೆ ಯಾರ್ಯಾರು 9 ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತಸ್.
ಎಲ್ಲಾರು ಮಾಡಿ, ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಹೇ ಆ ನೋಡಲಿ, ಹೌದು.
ವಾವ್ ಸೂಪರ್. ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರಿ ಅಯ್ಯೋ ತಾಡಿ ಸುಮ್ಮನೆ.
ಚಲೋ ಗಂಡ ಸಿಗ್ಲಿ ಕೂಡ.
ನಿಮಗ ಒಂದು ದಿನಾರ ದೇವ್ರ ಭೇಟಿಗೆ ಅನ್ನ ನಾ ಹೇಳಿದ್ರ ತಡಿಬೇ ನನ್ನ ದೇವ್ರ ಭೇಟಿಗೆ ಅನ್ನ
ನಿಮಗ್ ಭೇಟಿಯಾಗ ನಾನು ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ಯಾಕನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು, ಘಟಪ್ರಭ ನದಿ ದಂಡೆಗೆ 2 XXX rum ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲ ದೇವ್ರ ಮುಂದೆ ಬರ್ತಾವ.
ಇಲ್ಲ ನೋಡಿ, ಇಲ್ಲಿ ಬಾ, ಇಲ್ಲಿ ಬಾ.
ಎಲ್ಲ ದೇವ್ರ ಮುಂದೆ ಬಂದು ಏನಂತ ಗೊತ್ತೇನ?
ಏನಂತ?
ಕಂದ ಕಂದ ನಿನಗೆ ಉಪ್ಪಿನಕಾಯಿ ಕೊಡ್ಲಿ ಚೀಪ್ಸ್ ಕೊಡ್ಲಿ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕುಡಿದು ನಿಮ್ಮ ನಿಮ್ಮ ಮನೆ ಬಾಗ್ಲ ಬಾರ್ಸಿ.
ಏಯ್ ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಆಯ್ ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗೂ ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ, ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಇತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಶೆ ಹೆಚ್ಚದ ನಾಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಒಂದು ಮಾಡ್ಕೊಂಡು ಹಾಲು ಕುಡಿ,
ಏನಂತ? ಯಾಡ್ ಮಾಡ್ಕೊಂಡು ಬಿಯರ್ ಕುಡಿ.
ಹಾಟ
ಇನ್ನೊಂದು ಹೇಳ್ಯಾರಲ್ಲ ಗೊತ್ತೇನ?
ಏನು?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಅಡವ್ಯಾಗ ಅಡ್ಕಿ ಹೊಡಿಬಾರ್ದ, ಮುದುಕಾಗ ಮದ್ವೆ ಮಾಡಬಾರ್ದು.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡವಿ ಹೊಡೆದ್ರ, ಕಾಕಾಗ ಮದುವೆ ಮಾಡಿದ್ರ
ಅಡಿ ಪಾಲು, ಈ ಹುಡುಗರ ಪಾಲು. ಓಯ್ ಎಟ್ಟು ಎಟ್ಟು ಬರ್ಗೆಟ್ಟವ ನಿಮ್ಮ.
ರೋಗಿ ಬಯಸಿದ್ದು ಹಾಲು ಅನ್ನ, ರೋಗಿ ಬಯಸಿದ್ದು ಹಾಲು ಅನ್ನ.
ಅಲ್ಲ ಪಾಪ ಮುದುಕಾಗೆ ನಿಗತ್ತನೆ.
ಅಪಿ ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ, ಡೈರೆಕ್ಟ್.
ಆ ಮತ್ತೆ
ಓಕೆ, ಧನ್ಯವಾದಗಳು. ಈಗ ಬಹಳ ಅದ್ಭುತವಾದ ನೃತ್ಯ ನಂತರ ನಮ್ಮ ದಿನೇಶ್ ಅವರು. ಈಗ ಫೈರ್ ಡ್ಯಾನ್ಸರ್ ನಮ್ಮ ದಿನೇಶ್ ಅವರು ಚಿಕ್ಕಮಗಳೂರಿನಿಂದ ಆಗಮಿಸಿದ್ದಾರೆ.
ಇರ್ಲಿ.
ಹಾ ಮೈಲಾರಿ ನೋಡಿ ಯವ್ವ ಸುಮ್ಮನೆ.
ನಾ ನೋಡಿ ಸುಮ್ಮನೆ ಹೆಂಗಿರ್ಲಿ.
ಅವಿ ಹುಡುಗರು ಬ್ಯಾಟ್ರಿ ಚಾರ್ಜ್ ಆಗಿಲ್ಲ
ಹಾ, ಯಾರ್ದು ಎನರ್ಜಿನೇ ಇಲ್ಲ ಇಲ್ಲಿ.
ಹುಡುಗರು. ಓಯ್ ಓಯ್ ಸ್ಟ್ರಾಂಗ್ ಅದಾವು ಅವಿ.
ಹಲೋ, ಹಾ,
ಮಿಡ್ಗೈ ಸಣ್ಣ
ಎಲ್ಲದವು?
ಅದಾವಲ್ಲ.
ಇನ್ನು ಸಾಕಾಗಂಗಿಲ್ಲ.
ನಿಮ್ದಿನ್ನ ಪಾಳೆ ಬಂದಿಲ್ಲ, ಫಸ್ಟ್ ಇಲ್ಲೇ ಅದಾವು.
ಹಾ, ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ ನೋಡೋಣ.
ಅಲ್ಲೇ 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 ನಮ್ಮ ಮಂದಿಗೆ ಬಾಯ್.
ಎಲ್ಲಿ ಏ ಅದಾರ ಈ ಕಡೆ ನಮ್ಮ ಮಾವುಗಳು ಅದಾರ.
ಯಾರು ಹುಡುಗರು ಮತ್ತು ನಾವು ಅವು ರನ್ ಬೆಳಗಲಿ ಹುಡುಗರು, ಅವು ನಮ್ಮನ್ನ ಬೆಳಗ್ಗೆ ಕೈ ಬಿಡ್ತಾವ.
ಹಾ ಹಾ ಅದಕ್ಕ
ಬೇಡ.
ಏ ಹಂಗೆ ಅಸಹ್ಯ ಮಾಡತ್ತಾರ, ಚಪ್ಪಾಳೆ ಹೊಡಿತೀರಿಲ್ಲ
ಓಯ್ ಓಯ್, ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿಲ್ಲ, ಈ ಗಂಡಿಗೆ ಎದಿರ್ತೇವನ? ಓಯ್
ಈಗ ಅಲ್ಲ.
ಓಯ್, ಅವಿ ಬ್ಯಾಡ ಬಾ, ಸ್ಟ್ರಾಂಗ್ ಅದಾವ ಅವು. ನಮ್ಮ ಹೆಣ್ಮಕ್ಳಿಗೆ ಮಾತಾಡ್ಸು.
ಹಾ ಮಾತಾಡ್ಸ್ರಿ.
ಯಾವ ಒಬ್ರ ಚಪ್ಪಾಳೆ ಹೊಡ್ರಿ ನಿಮ್ಮ. ಹಾ, ಇದು ನಮ್ಮ ಮಂದಿ.
ಹಾ ಏ ನೀವು ಗಂಡ್ಮಕ್ಳು ಅದಿರಿಲ್ಲ, ಯಾರು ಚಪ್ಪಾಳೆ ಹೊಡಂಗಿಲ್ಲ. ಏನೋ ನಾವು ಮಾತಾಡಕ್ಕೂ ಬಿಡಂಗಿಲ್ಲ ಮಾವುಗಳು, ನಾವು ಮಾತಾಡೋದು ಬೇಡ.
ಲೇ ಲೇ ಪಿಂಡ್ರಿಕೆ ಇಟ್ಟ ಅದು ನಿನಗೇನು ತಿಳಿತ್ಲೆ? ಓಯ್
ಅಲ್ಲ ಈಗ ಯಾರು ಚಪ್ಪಾಳೆ ಹೊಡಂಗಿಲ್ಲ, ನಿಮ್ಮ ಲವರ್ ಮೇಲೆ ಆಣೆ ಆಗೈತೆ.
ವಾ ಆಯ್ ಎಟ್ಟು ಬರ್ಗೆಟ್ಟವ ನೀನು. ಅವಿ ತಾಯಿ ಮೇಲೆ ಆಣಿ ಹಾಕಿಲ್ಲ, ತಂದಿ ಮೇಲೆ ಆಣಿ ಹಾಕಿಲ್ಲ, ಲವರ್ ಮೇಲೆ ಆಣಿ ಹಾಕಿದ್ರು ಹೊಡಿತಾವ.
ಹಾ ಮತ್ ನಾಲ್ಕು ನಾಲ್ಕು ಇರ್ತಾವ ಅದಕ್ಕೆ.
ಏಯ್ ಲವರ್ ಒಬ್ಬಾಕಿ ಹೋದ್ರೆ ಇನ್ನೊಬ್ಬಾಕಿ ಸಿಗ್ತಾಳೆ, ಬಾಯಿ ತಿಲ್ಲಿ ನಿಮಗೆ. ಏ ನೋಡ, ಯಾರು ಯಾರು ಕ್ಯಾಕಿ ಹೊಡೆಯಲ್ಲ, ಯಾರು ಚಪ್ಪಾಳೆ ಹೊಡೆಯಲ್ಲ, ಮೈಲಾರಿ ಮೇಲೆ ಆಣಿ.
Thank you.
ಮಾವ
ಕರ್ಸ್ಲೆ ನೋಡು.
ಹಾಂ, ಯಾರಿಗೆ ಅಂಜಲ್ಲ ನಾವು, ನಮ್ಮ ತಂಗಿ ಒಟ್ಟ ಅಂಜಲ್ಲ.
ಅಂಜಲ ದೋಸ್ತ ಬಾ, ಅಕ್ಕ ತಂಗಿಯರ್ ಕುಡಿಯಾರ ಇವತ್ತ ಒಂದ್ ದೋಸ್ತ್ ನೋಡೇ ಬಿಡ್ನು.
ನೋಡ ಅವಿ, ಭಾಳ ಮಾತಾಡ್ಬೇಡಂತ ಕಮಿಟ್ರಿ ಹೇಳ್ಯಾರ.
ಯಾಕೆ?
ನಾ ಮಾತಾಡಕತ್ನಿ ಅಂದ್ರೆ ನೀವು ಇಬ್ರು ತಡಿದಿಲ್ಲ.
ಓಯ್
ನೀವು ಯಾರಿಗೆ ಅಂಜಲ್ಲ ಅನ್ನೋದು ಗೊತ್ತೈತಿ.
ಓ
ಅದಕ್ಕ ಏಯ್ ಏಯ್ ಒಂದ ಮಾತು ಹೇಳ್ಬಿಡ್ತೀನಿ ಕೇಳೋಣ.
ಹಾಂ ಹಾಂ ಹಾಂ,
ಯಾರಿಗೆ ಅಂಜಲ್ಲ ಹೋದಿಲ್ಲ ನೀವು? ಅಕ್ಕ ತಂಗಿಯರಿಬ್ರು ನೀವು ಮೂರು ಬಿಟ್ರು ಊರಿಗೆ ದೊಡ್ಡ ರಾತಿಲ್ಲ.
ಅವಿ ಮಾಮ ನಮಗೆ ಬೇದನು. ಇವತ್ತ ನಾವು ಹೊಕ್ಕಿವಿ, ತವ್ರ ಮನೆಗೆ ವಾಪಸ್ ಬರಲ್ಲ. ಹಾಂ, ಅಲ್ಲೇ ಇರನಿ. ಹಾಂ, ಓಕೆ, thank you, ಮತ್ತೆ ಬರ್ತೀನಿ.
ಭಾಳ ಚಲೋ ಆತಾಳ, ನಮಗೂ ಸ್ಟೆಪ್ನಿ ಮನೆಗೆ ಹೋಗಕ್ಕೆ ಅನುಕೂಲ ಆತ.
ನಮ್ಮ ಉಡಾಳ್ ಹುಡುಗರ, ಗಜ್ಮಾ ಹುಡುಗರ. ಓಕೆ, 100 ರೂಪಾಯಿ ಕಾಣಿಕೆ ಕೊಟ್ಟಾರೆ. ಇದು 100 ಅಲ್ಲ, 1001 ಅಂತ ತಿಳ್ಕೊಂಡು ಅವರಿಗೆ ತುಂಬ ಬರೀಗಿದೆ. ತಗೋ 10 ರೂಪಾಯಿ ತಗೋ, ಇಮಲ್ ತಿನ್ನು, 90 ರೂಪಾಯಿ ನಂಗೆ ಬಾರ.
ಅವಿ 5 ರೂಪಾಯಿ ವಿಮಲ್ ಹಾಕೊಂಡು ದೋಸ್ತಿ ನಂಬ್ತೀನಿ. ಈ 300 ರೂಪಾಯಿ ಲಿಫ್ಟಿ ಖರ್ಚು ಹುಡುಗ್ಯಾರ ನಂಬೋದಿಲ್ಲ. ನಿಂಗೆ ಇದು ಬೇಕಿತ್ತ ಮಗಳೇ. ನಮ್ಮ ಬೆಳಗಲ್ ಹುಡುಗರ ಕೈಯ ಸಿಕ್ಕರೆ
ಲೆಕ್ಕ ಬೇರೆ, ಪಗಾರ ಬೇರೆ.
ಪಗಾರ್ನ ಬೇರೆ. ನಾ ಬೇಡ, ನಮ್ಮಲ್ಲ ನಮ್ಮ ಹುಡುಗರ ಕೈ ಸಿಕ್ಕ್ರ ನಾ ಏನೋ ಅಂದೇ ಇಲ್ಲ, ಅವ್ರ ಅಂತಾರ. ಓಕೆ, thank you, ಧನ್ಯವಾದಗಳು.
ನಾಯಿ.
ಏ ಆಯಿ, ಏ ಅಣ್ಣ, ಏ ನೋಡ್ರಿ, ಏ ಅಣ್ಣ ಆಯಿ.
ಏಯ್ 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 ಗಜಮಾಮುತ್ಯ.
ನಾ ಮುತ್ತೆ ಆದ್ರ ನನ್ನ ಮಠದ ಭಕ್ತರ ಅವರೆಲ್ಲ. ಹಂಗ ಪಜ್ಜದ ಹಳೇದ ನಿಮ್ ಮರ್ಯಾಕ ಆಗಂಗಿಲ್ಲ ಅದ.
ಯಾವ್ದು? ಮತ್ತ ಅಕ್ಕಿ ಜೋಡಿನೇ ಇರ್ಬೇಕು, ಇಲ್ಲಿ ಯಾಕೆ ಬೇರೆದಕ್ಕಿ ನೋಡ್ಬೇಕು?
ಈಗ ಕೇಳಂಗಾರ ಮುತ್ತನ ಕೈ ಮೈ ಕೊಡ ಸಾಟ್ಲಿ ಬಿಡಕ್ಕ ಹೇಳ್ತೀನಿ.
ಹಾ.
ಹಾ, ಒನ್ಸ್ ಮೋರ್. ಬ್ಯಾರಲ್ ಅಂತಿರೋ ಏನಂತಿರೋ ಒಂದು ಕೇಳಲ್ಲ. ಸೌಂಡ್ ಎತ್ತು ನಿನ್ನ ಗಾಂಡಿವ.
ಸೌ.
ಏನ ಆ ಏನಕತ್ತಿರೋ, ಏನ್ ಯಾರಿಗಾರ ಹಾಯ್ ಅನ್ನಕತ್ತಿರೋ? ಅಲ್ಲ, ಆಕೆ ಹಾಕೊಂತ ಹೊಂಟ್ಲ ಅಂದ್ರೆ ಮತ್ತೆ ಹಾದಾರ ಯಾರು ಮ್ಯಾಕ್ ಕೇಳೋದಲ್ಲ ಹೇಳಿ ಮತ್ತೆ.
ನಾಯಿ ಏನಾಕತ್ತಿರೋ ಕೇಳು.